Hi friends, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಭಾವಿಸ್ತಾ, ಸೊ ತುಂಬ ದಿನಗಳೇ ಆಗೋಗಿತ್ತು ವಿಡಿಯೋ ಮಾಡಿದೆ. ಸೊ ಇವತ್ತು ನಾನು ವಿಡಿಯೋ ಒಂದು ಅಪ್ಲೋಡ್ ಮಾಡುವ ಅಂತ ಹೇಳಿಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತು ವಿಶೇಷ ಅಂತ ಹೇಳಿದರೆ, ಇವತ್ತು ಬಂದುಬಿಟ್ಟು ಭಾನುವಾರ, ಶ್ರಾವಣ ಮಾಸ ಅಂಥೇಳಿ ನಮ್ಮ ಮಗಳಿಗೆ ಏನು ಮುರ ಚುಚ್ತಾ ಇದ್ದೀವಿ. ಮತ್ತು ನೆಕ್ಸ್ಟು ಅಳಲು ಬೀಳುತ್ತೆ. ಅಳಲು ಬಿದ್ದಾಗ ಮತ್ತೆ ನಾವು ಮುರ ಚುಚ್ಚಿಸ್ಲಿಕ್ಕೆ ಆಗೋದಿಲ್ಲ ಅಂದ್ಕೊಂಡ್ಬಿಟ್ಟು ಇವಾಗಲೇ ನಾವು ರೆಡಿ ಮಾಡ್ಕೊಂಡಿದ್ದೀವಿ ಮುರ ಚುಚ್ಚಿಸ್ಬೇಕು ಅಂತ ಹೇಳ್ಬಿಟ್ಟು. ನಮ್ಮ ಪಪ್ಪ ಅವರೇ ರೆಡಿ ಮಾಡಿರುವಂತಹ ಮುರ ಇವಾಗ ನಿಮಗೆ ತೋರಿಸ್ತೀನಿ.
ನೋಡಿ, ಇದೇ ಮುರನೇ ನಾವು ರೆಡಿ ಮಾಡಿರೋದು, ಪಪ್ಪನೇ ರೆಡಿ ಮಾಡಿರೋದು. ನನ್ನ ಮೂರು ಮಕ್ಕಳಿಗೂ ಕೂಡ ಅವರೇ ತಮ್ಮ ಕೈಯಾರೆ ಮಾಡಿರುವಂತಹ ಒಂದು ಮುರ. ನಾವು ಕೂಡ ಅಕ್ಷರಲ್ವ, ಸೊ ನಾವೇ ಎಲ್ಲ ಬಂಗಾರ ಕೆಲಸ ಎಲ್ಲ ಪಪ್ಪ ಮುಂಚೆ ಎಲ್ಲ ತುಂಬಾ ಮಾಡಿದ್ದಾರೆ. ಅವರೇ ಕೂಡ ಮುಂಚೆ ಎಲ್ಲ ಉಂಗುರ ಎಲ್ಲ ಮಾಡ್ತಿದ್ರಂತೆ, ಇವಾಗಲೂ ಕೂಡ ಮಾಡ್ತಾರೆ ಕೆಲವೊಂದು ಮಾತ್ರನೇ, ಯಾಕಂದರೆ ಇವಾಗೆಲ್ಲ ಆಗೋದಿಲ್ಲ. ಸೊ ಹಾಗಾಗಿ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ತಾರೆ. ಸೊ ಇವು ಬಂದುಬಿಟ್ಟು ಲವ್ಲಕ್ಕು, ಇದು ಗೋಧಿ ಲವ್ಲಕ್ಕು ಅಂತ ಹೇಳಿ ನಾವು ಕರಿತೀವಿ. ಇದು ತುಂಬ ಚೆಂದ ಕಾಣುತ್ತೆ, ಅದರಲ್ಲೂ ಕೂಡ ಹೆಣ್ಮಕ್ಳಿಗಂತೂ ತುಂಬ ಸಖತ್ತಾಗೆ ಕಾಣಿಸುತ್ತೆ. ಸೊ ಹೀಗೆ ಇಟ್ಕೊಂಡು ಕುಂತಾಗೆ ನಮ್ಮ ಅಪ್ಪು ಏನು ಮಾಡ್ಬಿಟ್ಟ, ಕಳೆದ್ಬಿಟ್ಟ ಒಂದು ಗೋಧಿ ಕಾಳು ಲವ್ಲಕ್ಕ. ಒಂದು ಸ್ವಲ್ಪ ಅಪಚಿ ಆಗಿದೆ, ಏನೂ ಮಾಡಲಿಕ್ಕಾಗಲ್ಲ, ಅದನ್ನೇ ಚುಚ್ಚಬೇಕು. ಮತ್ತು ನಮ್ಮ ಪಪ್ಪ ಅವರು ಇವಳಿಗೆ ಹಾಲ್ಗಡ್ಗ, ಅದೇ ರೀತಿಯಾಗಿ ಕಾಲು ಚೈನು ಎಲ್ಲ ಕೂಡ ಹಾಕಿದ್ರು. ತುಂಬಾ ಖುಷಿ ಆಯಿತು ಮಾತ್ರ. ಇವಳು ಒಂದು ಡೈಲಿನೇ ನೋಡಿದಾಗೆ ಒಂಥರ ಕಾಣ್ತಾಯಿದ್ಲು. ಇವತ್ತು ಇವನ್ನೆಲ್ಲ ಹಾಕಿದಾಗ ಕಾಲಲ್ಲಿ ತುಂಬ ಚೆಂದ ಕಾಣ್ತಾಯಿದ್ರು. ಏನಾಗಲಿ ಹೇಳ್ತೀವಲ್ವ, ಹೆಣ್ಮಕ್ಳಿದ್ರೆ ಮಕ್ ಹೆಣ್ಮಕ್ಳು ಮನೇಲಿದ್ರೇ ತುಂಬ ಚೆಂದ ಅಂತ ಹೇಳ್ಬಿಟ್ಟು ಆ ರೀತಿಯಲ್ಲಿ ತುಂಬ ಚೆನ್ನಾಗಿ ಕಾಣ್ತಾಯಿದ್ಲು. ಏನೋ ಒಂಥರ ಖುಷಿ ಅಂತ ಹೇಳ್ತಿಲ್ವ ಹೇಳ್ತೀವಲ್ವ, ಸೊ ಆ ರೀತಿ ಖುಷಿ ನನಗೆ ಈ ದಿನ ಆಯಿತು ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಸ್ವಲ್ಪ ಅದು ತುಂಬ ಒಂದೇ ಸರಿಗೆ ಇಟ್ಕೊಳ್ತಾ ಇರ್ತೀವಲ್ವ, ಹಾಗಾಗಿ ತುಂಬಾ ಅಳ್ತಾ ಇದ್ಲು ಅವಳು. ನನಗೂ ಕೂಡ ತುಂಬಾ ಬೇಜಾರಾಗ್ತಾಯಿತ್ತು, ಎಷ್ಟು ಅಳ್ತಾಳಲ್ಲ ಅಂತ ಹೇಳ್ಬಿಟ್ಟು. ಬಟ್ ಅನಿವಾರ್ಯ ಅಲ್ವಾ, ಏನಾದರೂ ನಾವು ಬೇಕು ಅಂತ ಹೇಳಿದಾಗ ಒಂದು ಏನಾದರೂ ತಗೊಳ್ಬೇಕಾಗತ್ತೆ ಅಲ್ವಾ. ಸೊ ಹಾಗಾಗಿ ಅವಳು ಅಳ್ತಾನೆ ಇದ್ಲು. ಇನ್ನು ಇವಾಗ ಇಷ್ಟು ಅಳ್ತಾ ಇದ್ದಾಳೆ, ಇನ್ನು ಮುರ ಚುಚ್ಚಬೇಕಾದ್ರೆ ಇನ್ನು ಎಷ್ಟು ಅಪ್ಪ ಅಳ್ತಾಳೆ ಇವಳು ಅಂಥೇಳಿ ನನಗೆ ಫೀಲ್ ಆಗ್ತಾಯಿತ್ತು ತುಂಬಾ. ಫೈನಲಿ ಪಪ್ಪ ಎರಡು ಕೂಡ ಹಾಲ್ಗಡ್ಗ ಅದೇ ರೀತಿ ಕಾಲ್ಗೆಜ್ಜೆ ಹಾಕಿದರು. ಅದೊಂದು ಸ್ವಲ್ಪ ಲೂಸಾಗೇ ಇದೆ, ಯಾಕಂದರೆ ಅವಳ ಕಾಲಿಗೆ ಆಗೋಷ್ಟು ಟೈಟ್ ಫಿಟ್ಟಿಂಗ್ ಸರಿಯಾಗಿ ಸಿಕ್ಕಿಲ್ಲ. ಸೊ ಇವು ಕೂಡ ಕಾಲು ಚೈನ್ ಮತ್ತು ಹಾಲ್ಗಡ್ಗ ನಮ್ಮ ಶಾಪಲ್ಲೇ ತೊಗೊಂಡಿರೋದು ನಾವು, ಪಪ್ಪನೇ ಕೊಟ್ಟಿರೋದು. ಅದೇ ರೀತಿಯಾಗಿ ಬಿಟ್ಟು ನೋಡ್ರಿ, ಇವಾಗ ಮುರ ಚುಚ್ತೀವಿ ಎಲ್ಲ ಅಳ್ತಾ ಇದ್ಲು. ನಾನು ಕೂಡ ತುಂಬ ಮಕ್ಕಳಿಗೆ ಮುರ ಚುಚ್ಚಿದ್ದೀನಿ, ಬಟ್ ಏನೋ ಹೇಳ್ತೀವಲ್ಲ, ಫೈನಲಿ ನಮ್ಮ ಪಾಪಕ್ಕೆ ಚುಚ್ಚಬೇಕಾದ್ರೆ ಎಷ್ಟು ಬೇಜಾರಾಗುತ್ತೆ ಅಂದರೆ, ನೋವಾಗುತ್ತೆ ಅಂದರೆ ಅಷ್ಟು ಇದು ಅನಿಸುತ್ತೆ. ಎಲ್ಲ ಮಕ್ಕಳು ಒಂದೇ, ಅದರಲ್ಲಿ ನಾವು ಇಟ್ಕೊಂಡಾಗ ಆ ಫೀಲೇ ಬೇರೆ ಇರುತ್ತೆ ಅಂತ ಹೇಳ್ತಲ್ವ ಹೇಳ್ತಾರಲ್ವ. ಸೊ ಆ ರೀತಿಯಾಗಿ ನನಗೂ ಕೂಡ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಅವಳು ಅಳಬೇಕಾದ್ರೆ ಅಂತೂ ಅಪ್ಪ ಅನ್ನಿಸ್ತಾ ಇತ್ತು, ತುಂಬಾ ಅಳ್ತಾಯಿದ್ಲು. ಅದೇ ರೀತಿಯಾಗಿ ಅಲ್ಲಿ ಚಿನ್ನಿ ಮತ್ತು ಅಪ್ಪು ಇಬ್ಬರು ಕೂಡ ನೋಡ್ತಾ ಇದ್ರು, ಏನೋ ಮಾಡ್ತಾ ಇದ್ದಾರಲ್ಲ ನಮ್ಮ ಗೊಂಬೆಗೆ ಅಂತ ಹೇಳಿಬಿಟ್ಟು.
ಫೈನಲಿ ಮುರ ಚುಚ್ಚಿಸುವ ಅಂತೇಳಿ ಡಿಸ್ ಡಿಸೈಡ್ ಆಗಿಬಿಟ್ಟಿದ್ವಲ್ವ, ಹೇಗೆ ಆಗಲಿ ಚುಚ್ಚಿಸ್ಲೇಬೇಕು ಅಂತ ಹೇಳಿಬಿಟ್ಟು ಡಿಸೈಡ್ ಆಗಿದ್ವಿ. ಸೊ ಹಾಗಾಗಿ ಪಪ್ಪನೇ ಚುಚ್ತಾ ಇದ್ದರು. ನನ್ನ ಮೂರು ಮಕ್ಕಳಿಗೂ ಕೂಡ ನಮ್ಮ ಪಪ್ಪನೇ ಚುಚ್ಚಿರೋದು. ಸೊ ಇದೊಂಥರ ಹ್ಯಾಪಿ ಮೂಮೆಂಟ್ ಅಂತಲೇ ಹೇಳ್ಬೋದು. ಫಸ್ಟು ಬಲಗಡೆನೇ ಮುರ ಚುಚ್ಚಿಸ್ಬೇಕು ಅಂತ ಹೇಳಿಬಿಟ್ಟು ಫಸ್ಟು ಬಲಗಡೆನೇ ಚುಚ್ಚಿಸ್ತಾ ಇದ್ವಿ. ಫೈನಲಿ ಒಂದು ಮುರ ಅಂತೂ ಆಯಿತು, ಇನ್ನೊಂದು ಮುರ ಇದೆ. ಸೊ ಅದು ಇನ್ನೂ ಹೇಗಪ್ಪ ಅಂತೇಳಿ ಕಂಟ್ರೋಲ್ ಮಾಡ್ತಾಯಿದ್ವಿ. ಅವಳಂತೂ ಸಿಕ್ಕಾಪಟ್ಟೆ ಬಿಡ್ಲ ಬಿಡ್ದೇ ತುಂಬಾ ಅಳ್ತಾ ಇದ್ಲು ಅಂತಲೇ ಹೇಳ್ಬೋದು. ನೋಡಿ ಯಾವ ರೀತಿ ಅಳ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ನೋವಾಗುತ್ತಲ್ವ ಯಾರಿಗಾದರೂ. ನಾನೇ ಒಂದು ಮೂಗು ಚುಚ್ಚಿಸ್ಬೇಕಾದಾಗ ಎಷ್ಟು ಅತ್ತಿದ್ದೆ ಅಂದರೆ ಅಷ್ಟು ಅತ್ತಿದ್ದೆ ನಾನು ಚಿಕ್ಕವಳಿದ್ದಾಗ. ಇವಾಗ ನೋಡಿದಾಗ ತುಂಬಾ ಬೇಜಾರಾಯಿತು, ನನ್ನ ಮಗಳು ಎಷ್ಟು ಅಳ್ತಾ ಇದ್ದಾಳಲ್ಲಪ್ಪ ಅಂತ ಹೇಳಿಬಿಟ್ಟು. ಈಗ ಸೆಕೆಂಡ್ ಒನ್ ಮುರ ಅಂತಲೇ ಹೇಳ್ತೀವಿ. ಸೊ ಎರಡನೇ ಮುರ ಚುಚ್ಚಿಸ್ಬೇಕು. ಇವಾಗ ಬಂದು ಲೆಫ್ಟ್ ಸೈಡ್ ಚುಚ್ಚಿಸ್ತೀವಿ. ನಮ್ಮಮ್ಮ ನಮ್ಮ ಅಪ್ಪಾಜಿ ಎಲ್ಲರೂ ಒಂಥರ ಏನೋ ಅವ್ರಿಗೊಂಥರ ಖುಷಿ, ನಮ್ಮ ಮೊಮ್ಮಗಳಿಗೆ ಮುರ ಚುಚ್ತಿದೀವಲ್ಲ ಅಂತ ಹೇಳಿಬಿಟ್ಟು. ಇವಾಗಲೂ ತುಂಬಾ ಅಳ್ತಾಳೆ, ನೋಡುವ. ಫೈನಲಿ ಈ ಮುರ ಕೂಡ ಚುಚ್ಚಿಸಿದ್ವಿ. ಎರಡು ಆದ್ವು. ಇವಾಗ ಅವಳು ಶೇಪೇ ಚೇಂಜ್, ನೋಡೋಕ್ಕೆ ಒಂಥರ ಏನೋ ಲಕ್ಷಣ ಅಂತಾರಲ್ವ, ಆ ರೀತಿ ತುಂಬ ಚೆನ್ನಾಗಿ ಕಾಣ್ತಿದ್ಲು ಅಂತಲೇ ಹೇಳ್ಬೋದು. ತುಂಬಾ ನೋವಿಗೆ ತುಂಬಾ ಅಳ್ತಾ ಇದ್ಲು. ಸೊ ಲಾಸ್ಟಿಗೆ ಒಂದು ಸ್ವಲ್ಪ ಕೆರೋಸಿನ್ ಹಚ್ತೀವಿ, ಒಂದು ಸ್ವಲ್ಪ ಏನಾದರೂ ಬ್ಲಡ್ ಏನಾದರೂ ಬಂದರೆ ಅದು ಅಲ್ಲಿ ಕಂಟ್ರೋಲ್ ಆಗುತ್ತೆ, ಅದೇ ರೀತಿಗೆ ಪೇನ್ ಕಂಟ್ರೋಲ್ ಆಗುತ್ತೆ ಅಂತ ಹೇಳಿಬಿಟ್ಟು. ನಾವು ತ್ರೀ ಮಂತ್ಸಿಗೆ ಚುಚ್ಚಿಸುವ ಅಂತ ಹೇಳಿ ಅಂದ್ಕೊಂಡಿದ್ವಿ. ಅವಾಗ ತುಂಬ ಮಳೆಗಾಲ ಇತ್ತು, ಬೇಡ ನೋವಾಗುತ್ತೆ ಅಂದ್ಕೊಂಡ್ಬಿಟ್ವಿ. ಆದರೂ ಕೂಡ ಇವಾಗಲೂ ಅನಿವಾರ್ಯ ಅಲ್ವಾ, ನೆಕ್ಸ್ಟ್ ಅಳಲು ಬೀಳುತ್ತೆ ಅಂದ್ಕೊಂಡ್ಬಿಟ್ಟು ನಾವು ಚುಚ್ಚಿಸ್ಬಿಟ್ವಿ. ಸೊ ನಮ್ಮ ಪಪ್ಪ ಅಂತೂ ಮಕ್ಳು ಕಂಡ್ರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಎಷ್ಟತ್ರ ಬಿಡಲ್ಲ ಮಕ್ಳಿಗೆ ಮುತ್ತು ಕೊಡತ್ತೇನೆ ಅವರು. ಫೈನಲ್ ನೋಡಿ ಎಷ್ಟು ಅಳ್ತಾ ಇದ್ದಾಳೆ ಅಂದರೆ ಅವಳಿಗೆ ಸಮಾಧಾನ ಮಾಡೋಕ್ಕೆ ಕೂಡ, ಅವಳಿಗೆ ಅಳೋಕೆ ಕೂಡ ಏನೂ ಶಕ್ತಿ ಇಲ್ದಂಗೆ ಆಗ್ಬಿಟ್ಟಿತ್ತು, ಅಷ್ಟು ಪೇನ್ ಆಗ್ತಾಯಿತ್ತು. ಸಣ್ಣ ಪಾಪು ಅಲ್ವಾ.
ಸೊ ಅಳ್ತಾ ಇತ್ತು. ಫೈನಲಿ ಅಂತಿಂತೂ ನಮ್ಮ ಕೆಲಸ ಮುಗೀತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬರೋದು ಅವಳ್ದು, ನೆಕ್ಸ್ಟ್ ಬಂದರೆ ಅವಳ್ದು ನಾಮಕರಣ. ಇನ್ನು ನಾಮಕರಣ ಯಾವಾಗ ಮಾಡ್ತೀವೋ ಇನ್ನೂ ಗೊತ್ತಿಲ್ಲ, ನಾವು ನೋಡಬೇಕು. ಇದೊಂದು ಫಂಕ್ಷನ್ ಒಂದು ಆಯ್ತು, ಇದೊಂದು ಆಯಿತು ಅಂದ್ಕೊಂಡ್ವಿ. ಸೊ ನೆಕ್ಸ್ಟ್ ಬಂದು ಅವಳ್ದು ನಾಮಕರಣ ನೋಡುವ, ನೆಕ್ಸ್ಟ್ ಏನಾಗುತ್ತೆ ಅಂದ್ಕೊಂಡ್ಬಿಟ್ಟು. ಸೊ ಅದೇ ರೀತಿಯಾಗಿ ಸಾಯಂಕಾಲ ಮತ್ತೆ ನಮ್ಮ ಆಂಟಿಯವರು ಡಿನ್ನರಿಗೆ ಹೋಗೋಣ ಬಾ ಅಂತ ಹೇಳಿ ಕರೆದ್ರು. ಮತ್ತು ಅಲ್ಲಿಂದ ನಮ್ಮ ಫ್ಯಾಮಿಲಿ ಮತ್ತು ಅವ್ರ ಫ್ಯಾಮಿಲಿ ಎಲ್ಲರೂ ಕೂಡ, ನಮ್ಮ ಶಾರದಾ ಆಂಟಿದೇ ಟ್ರೀಟು. ಸೊ ನಾವೆಲ್ಲರೂ ಹೊಸದಾಗಿ ಡಾಬಾ ಓಪನ್ ಆಗಿತ್ತು. ಸೊ ಆ ಒಂದು ಆ ಡಾಬಾಕ್ಕೆ ನಾವು ನಾನು ಹೋಗ್ತಾ ಇರೋದು ಇದೆ ಫಸ್ಟ್ ಟೈಮ್. ನಮ್ಮೂರಲ್ಲಿ ಟೂ ಮಂತ್ಸ್ ಅಷ್ಟೇ ಅಂತೆ ಆಗಿದ್ದು ಓಪ್ನಿಂಗ್ ಓಪನ್ ಆಗಿ. ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಆಂಟಿ ಅವರೆಲ್ಲರೂ ಕರ್ಕೊಂಡು ಹೋಗ್ತಾಯಿದ್ರು. ಸೊ ಹೋಗ್ತಾ ಇದ್ದೀವಿ, ಹೇಗಿರುತ್ತೋ ಏನೋ ಅಂದ್ಕೊಂಡ್ಬಿಟ್ಟೆ ಹೋಗ್ತಾ ಇದ್ವಿ. ಅದೇ ರೀತಿಯಾಗಿ ಇದು ಯಾಕಪ್ಪ ಅಂತ ಹೇಳಿದ್ರೆ ಟ್ರೀಟ್, ಅವರು ಹೊಸ ಮನೆ ಗೃಹ ಪ್ರವೇಶ ಮಾಡಿದರು. ಸೊ ಹಾಗಾಗಿ ಈ ಒಂದು ಟ್ರೀಟ್ನ ನಮಗೆ ಕೊಡಿಸ್ತಾ ಇದ್ರು ಅಂತಲೇ ಹೇಳ್ಬೋದು. ಹೇಳ್ತೀವಲ್ಲ, ಅವ್ರದ್ದು ಎಲ್ಲರದು ಒಂಥರ ಏನೋ ಒಂದು ಹೊಸ ಮೂಮೆಂಟ್ ಅಂತ ಹೇಳ್ಬೋದು. ಹೊಸದಾಗಿ ನಾವೇನಾದರೂ ಜೀವನದಲ್ಲಿ ಹೆಜ್ಜೆ ಇಟ್ಟಾಗ ಎಷ್ಟು ಖುಷಿ ಆಗುತ್ತಲ್ವ. ಸೊ ಆ ರೀತಿಯಾಗಿ ನನ್ನ ಮಗಳಿಗೆ ಮುರ ಚುಚ್ಚಿಸಿದ್ದಕ್ಕೆ ನನಗೆ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು ಅಂತಲೇ ಹೇಳ್ತೀನಿ. ನಮ್ಮ ಚಿನ್ನಿ ಅವ್ರ ಆಂಟಿ ಹತ್ರ ಎಲ್ಲ ಕೂತ್ಕೊಂಡಿದ್ರು. ಅಪ್ಪು ಬಂದು ಎಲ್ಲ ಕಡೆ ಓಡಾಡ್ತಾ ಇದ್ದ, ಒಂದು ಹತ್ರ ಕೂರ್ತಾ ಇರಲಿಲ್ಲ. ಅವನಂತೂ ಸಿಕ್ಕಾಪಟ್ಟೆ ಮಕ್ಕಳನ್ನೆಲ್ಲದ್ರೂ ನಾವು ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅಂದರೆ ತುಂಬಾ ಕಷ್ಟ. ಇವ್ರು ಬಂದು ನಮ್ಮ ಅಂಕಲ್ ಆಂಟಿ, ನಮ್ಮ ಶಾರದಾ ಆಂಟಿ ಅವ್ರ ಅಕ್ಕ ಮತ್ತು ಮಾವ ಅಂತಲೇ ಹೇಳ್ಬೋದು. ಅವರು ನಮ್ಮ ಅಂಕಲ್ ಮೋಹನ್ ಅಂಕಲ್ ಅಂತ ಹೇಳಿ. ನಮ್ಮ ಚಿನ್ನಿ ಏನೋ ಟಿಶ್ಯೂ ಪೇಪರ್ ತೊಗೊಂಡು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಕೂತ್ಕೊಂಡಿದ್ಲು. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತ ಹೇಳಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಅದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಡೈಲಿ ವ್ಲಾಗ್ಸ್ ಅಥವಾ ಬೇರೆ ಬೇರೆ ಇನ್ಫಾರ್ಮೇಷನ್ ವೀಡಿಯೋಸ್ ನನ್ನ ಚಾನಲ್ನಲ್ಲಿ ಬರ್ತವೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ನಮಗೊಮ್ಮೆ ಅಂತೂ ಇವಾಗ ಒಂದು ಸ್ವಲ್ಪ ನಗ್ತಾಯಿದ್ಲು ಸಾಯಂಕಾಲ, ಇವಾಗಂತೂ ಸಿಕ್ಕಾಪಟ್ಟೆ ನಗ್ತಾ ಇದ್ಲು ಅಂತಲೇ ಹೇಳ್ಬೋದು. ವಿಜಯ್ ತುಂಬಾ ಚೆಂದ ಆಟ ಆಡಿಸ್ತಾ ಇದ್ದ. ಅದೇ ರೀತಿಯಾಗಿ ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಗೆ ಮುಂದಿನ ವೀಡಿಯೋಸ್ಗಳು ನನ್ನ ಚಾನಲ್ನಲ್ಲಿ ಬರ್ತಾ ಇರ್ತವೆ ಅಂತ ಹೇಳ್ಕೊಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Okay friends, bye.